ಮೊದಲು ವಿಧೇಯತೆಯನ್ನು ಕಲಿಯಿರಿ. ಪಾಶ್ಚಾತ್ಯದಲ್ಲಿ ಅಷ್ಟೊಂದು ಸ್ವಾತಂತ್ರ್ಯ ಮನೋಭಾವವಿದ್ದರೂ ಅವರಲ್ಲಿ ವಿಧೇಯತೆ ಅಷ್ಟೇ ಪ್ರಮುಖವಾಗಿದೆ. ವ್ಯಕ್ತಿ ಮತ್ತು ರಾಷ್ಟ್ರದ ಪುರೋಭಿವೃದ್ಧಿಗೆ ಸಾಹಸ, ಶಾಂತಿ, ಅನಂತ ಧೈರ್ಯ, ಅನಂತ ಶಕ್ತಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಸಂಪೂರ್ಣ ವಿಧೇಯತೆ ಇವು ಅವಶ್ಯಕ. ಇವು ನಮ್ಮಲ್ಲಿ ಲವಲೇಶವೂ ಇಲ್ಲ. ಗುಲಾಮರಿಗೆ ಸಹಜವಾದ ಅಸೂಯೆ ಮತ್ತು ಮಾತ್ಸರ್ಯ ತಮ್ಮ ಜಾಯಮಾನಕ್ಕೆಂಟಿಕೊಂಡಿರುವ ಪೀಡೆಯಾಗಿದೆ. ಈ ಅಸೂಯೆ, ದ್ವೇಷ ಅಲ್ಲಿ ಅಷ್ಟೊಂದು ತುಂಬಿರುವುದರಿಂದಲೇ ದೇವರು ಸಹ ತನ್ನೆಲ್ಲ ಶಕ್ತಿಯಿಂದಲೂ ಏನೂ ಮಾಡಲಾರದಂತಾಯಿತು. ಕೆಲಸವೆಲ್ಲ ನಿಮ್ಮ ಹೆಗಲ ಮೇಲೆ ಬಿದ್ದಿದೆ ಎಂದು ತಿಳಿಯಿರಿ. ತಮ್ಮ ತಾಯಿನಾಡಿನ ಯುವಕರೇ, ಈ ಮಹಾಕಾರ್ಯವನ್ನು ಮಾಡಲು ದೇವರು ನಿಮ್ಮನ್ನು ನಿಯಮಿಸಿರುವನು ಎಂದು ತಿಳಿಸಿರಿ. ಆ ಮಹತ್ ಕಾರ್ಯಕ್ಕೆ ನಿಮ್ಮನ್ನು ನೀವು ಅರ್ಪಿಸಿಕೊಳ್ಳಿ. ಯಾವ ವ್ಯಕ್ತಿಯಾಗಲಿ ಜನಾಂಗವಾಗಲಿ ಅನ್ಯರ ಸಂಪರ್ಕವಿಲ್ಲದೆ ಬೇರೆಯಾಗಿ ಜೀವಿಸುವುದಕ್ಕೆ ಆಗುವುದಿಲ್ಲ ಎಂಬುದು ನನ್ನ ದೃಢಮತ. ಕೊಟ್ಟು ತೆಗೆದುಕೊಳ್ಳುವುದೇ ನನ್ನ ಜೀವನದ ನಿಯಮ. ಭಾರತವರ್ಷ ಮತ್ತೊಮ್ಮೆ ಉನ್ನತಿಯನ್ನು ಪಡೆಯಬೇಕೆಂಬ ಆಸೆಯಿದ್ದ ಪಕ್ಷದಲ್ಲೂ ಭಾರತಮಾತೆಯು ತನ್ನ ಭಂಡಾರವನ್ನು ತೆಗೆದು ಜಗತ್ತಿನ ಇತರ ಜನಾಂಗಗಳಿಗೆ ದಾನ ಮಾಡಬೇಕು. ಇತರ ಜನಾಂಗಗಳನ್ನು ಇಂದು ನಾವು ದ್ವೇಷಿಸುವುದಕ್ಕೆ ಮೊದಲು ಮಾಡಿದೆವು. ಅಂದಿನಿಂದಲೇ ನಮ್ಮ ಸಾವು ಮೊದಲಾಯಿತು. ನಮ್ಮ ಜನಾಂಗದ ಮಹಾಪಾತಕವೇ ಜನಸಾಮಾನ್ಯರನ್ನು ನಿರ್ಲಕ್ಷಿಸಿದ್ದು. ಇದೇ ನಮ್ಮ ಅವನತಿಗೆ ಕಾರಣ. ಇಲ್ಲಿನ ಜನಸಾಮಾನ್ಯರು ವಿದ್ಯಾವಂತರು. ಅವರಿಗೆ ಸಾಕಷ್ಟು ಊಟ ಬಟ್ಟೆ ದೊರಕುವಂತೆ ಮಾಡಿ ಅವರ ಬಗ್ಗೆ ಕಾಳಜಿ ವಹಿಸಿದ್ದಲ್ಲಿ ರಾಜಕೀಯದಿಂದಲೂ ಏನೂ ಪ್ರಯೋಜನವಿಲ್ಲ. ಅವರು ನಮ್ಮ ವಿದ್ಯಾಭ್ಯಾಸಕ್ಕೆ ಕಂದಾಯ ಕೊಡುವರು, ನಮ್ಮ ದೇವಸ್ಥಾನ ಕಟ್ಟುವರು. ಅದಕ್ಕೆ ಬದಲು ನಮ್ಮಿಂದ ಅವರಿಗೆ ದೊರಕುವ ಭದ್ರತೆಗಳು ಅವರು ನಿಜವಾಗಿ ನಮ್ಮ ಗುಲಾಮರಾಗಿರುವರು. ನಾವು ಭರತಖಂಡವನ್ನು ಉದ್ಧಾರ ಮಾಡಬೇಕಾದರೆ ಅವರಿಗಾಗಿ ಕೆಲಸ ಮಾಡಬೇಕು. ಹಿಂದೂಗಳು ತಮ್ಮ ಹಿಂದಿನದನ್ನು ಹೆಚ್ಚು ತಿಳಿದುಕೊಂಡರೆ ಅಷ್ಟೇ ಭವ್ಯವಾಗುವುದು ಎಂದು ಅವರ ಭವಿಷ್ಯವನ್ನು ವಿವೇಕಾನಂದ ಹೇಳಿದ್ದಾರೆ. ಭಾರತವರ್ಷದಲ್ಲಿರುವ ದೌರ್ಭಾಗ್ಯಕ್ಕೆಲ್ಲ ಮೂಲ ಇರುವ ಬಡಜನರ ಸ್ಥಿತಿ. ಪಾಶ್ಚಾತ್ಯ ದೇಶದಲ್ಲಿ ಬಡವರು ಪಿಶಾಚಿಗಳಂತೆ. ಅವರೊಂದಿಗೆ ಹೋಲಿಸಿದರೆ ತಮ್ಮ ಬಡವರು ದೇವತೆಗಳು. ಆದ್ದರಿಂದಲೇ ಅವರನ್ನು ಅಭಿವೃದ್ಧಿಪಡಿಸುವುದು ಸುಲಭ. ಬಡವರಿಗೆ ನಾವು ಮಾಡಬೇಕಾದ ಮುಖ್ಯ ಕರ್ತವ್ಯವೇ ಇವರಿಗೆ ವಿದ್ಯೆಯನ್ನು ಕೊಟ್ಟು ಅವರು ಕಳೆದುಕೊಂಡಿರುವ ತನ್ನತನವನ್ನು ಇವರಿಗೆ ಮರಳಬೇಕು. ಸೋದರರೇ, ಎಲ್ಲರೂ ಕಷ್ಟಪಟ್ಟು ದುಡಿಯೋಣ. ಇಂದು ನಿದ್ರೆಗೆ ಸಮಯವಿಲ್ಲ. ಭಾರತೀಯರು ಗಾಢವಾದ ನಿದ್ರೆಯಲ್ಲಿದ್ದಾರೆ. ಅವರನ್ನು ಬಡಿದೆಬ್ಬಿಸುವ ಡಂಗುರವಿದ್ದಂತೆ ಎಂದು ಹೇಳಿದ್ದಾರೆ. ಆಕೆ ಕೇವಲ ನಿದ್ರಿಸುತ್ತಿರುವಳು ಅಷ್ಟೇ. ಜಾಗೃತರಾಗಿ ಏಳಿ ಎದ್ದು ನೋಡಿ. ಅಂದರೆ ಯುವಕರೇ, ಏಳಿ ಎದ್ದೇಳಿ, ಗುರಿಮುಟ್ಟುವ ತನಕ ನಿಲ್ಲದಿರಿ ಎಂಬ ಕರೆಯನ್ನು ನೀಡಿದ್ದಾರೆ. ನಮ್ಮ ದೇಶಬಾಂಧವರೇ, ಬಡವರಿಗೆ, ಪದದಲಿತರಿಗೆ, ಮೂರ್ಖರಿಗೆ ಮನಮರುಗಿ ನಿಮ್ಮ ಎದೆಯ ಚಲನೆ ನಿಲ್ಲುವವರೆಗೂ, ತಲೆ ತಿರುಗಿ ಎಲ್ಲಿ ಹುಚ್ಚರಾಗುತ್ತೇವೆ ಎನ್ನುವವರೆಗೂ ಇವರಿಗೆ ಅನುಕಂಪವನ್ನು ತೋರಿ.
ನಂತರ ನಿಮ್ಮ ಎದೆಯ ಭಾರವನ್ನೆಲ್ಲ ಜಗದೀಶನ ಅಡಿದಾವರೆಯಲ್ಲಿ ಹಗುರ ಮಾಡಿ. ಬಲ, ಸಹಾಯ ಎಂದಿಗೂ ಕುಗ್ಗದ ಶಕ್ತಿಯಾಗಬಹುದು. ಹೋರಾಟ ಎಂಬುದೇ ಕಳೆದ ಹತ್ತು ವರ್ಷಗಳಿಂದ ನನ್ನ ಆದರ್ಶವಾಗಿತ್ತು. ನಾನು ಈಗಲೂ ಹೋರಾಡಿ ಎಂದು ಹೇಳುವುದು ಸುತ್ತಲೂ ಗಾಢಾಂಧಕಾರ ಕವಿದಿರುವಾಗ ಹೋರಾಡಿ ಎನ್ನುತ್ತಿದ್ದೆ. ಇನ್ನೇನು ಬೆಳಕು ಬರುತ್ತಿದೆ ಎನ್ನುವಾಗಲೂ ಹೋರಾಡಿ ಎನ್ನುವೆನು. ನನ್ನ ಪ್ರೀತಿಯ ಮಕ್ಕಳೇ, ಎಂದಿಗೂ ಅಂಜದಿರಿ. ಉತ್ಸಾಹಪೂರಿತರಾಗಿ ಉತ್ಸಾಹದ ಅಡಗಲ್ಲನ್ನು ಎಲ್ಲೆಲ್ಲಿಯೂ ಹರಡಿ. ದುಡಿಮೆ ಎಂದು ಮುಂದಾಳಾಗಿ ನಿಂತರೂ ಸೇವಕನಂತೆ ಹರಡಿ. ಒಬ್ಬ ಸ್ನೇಹಿತನು ರಹಸ್ಯವಾಗಿ ಇನ್ನೊಬ್ಬನ ಮೇಲೆ ಮಾಡುವ ದೂರಿಗೆ ಕಿವಿಕೊಡದಿರಿ. ಸುಳ್ಳು ಯಾವ ವೇಷದಲ್ಲೇ ಬರಲಿ ಜೋಕೆ. ಸತ್ಯವನ್ನೇ ನಂಬಿ ನಿಧಾನವಾದರೇನು, ನಿರಕವಾಗಿಯೂ ನಾವು ಜಯಶೀಲರಾಗುವೆವು. ನಾನು ಇಲ್ಲವೆಂದು ತಿಳಿದು ಕಾರ್ಯವನ್ನು ಮುಂದುವರಿಸಿ. ಆ ಕೆಲಸವೆಲ್ಲ ನಿಮ್ಮ ತಲೆಯ ಮೇಲೆ ಬಿದ್ದಿರುವುದೆಂದು ತಿಳಿದು ಕೆಲಸಕ್ಕೆ ಕೈಹಾಕಿ. ಐವತ್ತು ಶತಮಾನಗಳು ನಿಮ್ಮನ್ನು ನೋಡುತ್ತಿವೆ. ಭಾರತದ ಭವಿಷ್ಯ ನಿಮ್ಮ ಮೇಲಿದೆ. ಕಾರ್ಯತತ್ಪರರಾಗಿ. ನಮಗೆ ಬೇಕಾಗಿರುವುದು ದೇಶಕ್ಕಾಗಿ ಜೀವನವನ್ನೇ ಮುಡುಪಿಡಬೇಕು. ಮೊದಲು ನಾವು ಅದರ ಜೀವನವನ್ನು ಮಾದರಿಯ ಜೀವನವನ್ನಾಗಿ ಮಾಡಬೇಕು. ನಂತರ ಅವರಿಂದ ಸ್ವಲ್ಪ ನಿಧಾನವಾಗಿ ಕೆಲಸವನ್ನು ನಿರೀಕ್ಷಿಸಬಹುದು. ಇನ್ನೊಬ್ಬರಿಗಾಗಿ ಮಾಡುವ ಕೆಲಸ ಅದೆಷ್ಟೇ ಅಲ್ಪವಾಗಿರಲಿ, ಅದು ನಮ್ಮ ಸುಪ್ತ ಶಕ್ತಿಯನ್ನು ಜಾಗೃತಗೊಳಿಸುವುದು. ಇತರರ ಕಲ್ಯಾಣಕ್ಕಾಗಿ ನೀವು ಕಿಂಚಿತ್ತೂ ಯೋಚಿಸಿದರೂ ಕೂಡ ಕ್ರಮೇ ಕ್ರಮೇಣ ಅದು ನಿಮ್ಮ ಹೃದಯದಲ್ಲಿ ಸಿಂಹಸದೃಶ ಶಕ್ತಿಯನ್ನುಂಟು ಮಾಡುವುದು. ನಾನು ನಿಮ್ಮೆಲ್ಲರನ್ನು ಎಂದೆಂದಿಗೂ ಪ್ರೀತಿಸುವೆ. ಆದರೂ ನೀವೆಲ್ಲರೂ ಮತ್ತೊಬ್ಬರ ಹಿತಕ್ಕಾಗಿ ಸಾಯುವುದನ್ನು ಇಷ್ಟಪಡುವೆ. ನೀವು ಹಾಗೆ ನಿಮ್ಮನ್ನೇ ಬಲಿಕೊಟ್ಟರೆ ನನಗೆ ಹೆಚ್ಚು ಸಂತೋಷವಾಗುತ್ತದೆ. ಎದ್ದೇಳಿ, ಚಕ್ರಕ್ಕೆ ನಿಮ್ಮ ಹೆಗಲನ್ನು ಕೊಡಿ. ಈ ಜೀವನ ಎಷ್ಟು ದಿನ ಇರಬಲ್ಲದು? ನೀವು ಈ ಜಗತ್ತಿಗೆ ಬಂದುದಕ್ಕೆ ಒಂದಾದರೂ ಗುರುತನ್ನು ಬಿಟ್ಟು ಹೋಗಿ. ಇಲ್ಲದಿದ್ದಲ್ಲಿ ನಿಮಗೂ ಮರಕಲ್ಲುಗಳಿಗೂ ಏನು ವ್ಯತ್ಯಾಸ? ಸಾಮ ಅನಿವಾರ್ಯವಾದರೆ ಸಸ್ಯ ಪ್ರಾಣಿಗಳಂತೆ ಸಾಯುವುದಕ್ಕಿಂತ ವೀರನಂತೆ ಮಡಿಯುವುದು ಲೇಸು. ಈ ಕ್ಷಣಭಂಗುರವಾದ ಪ್ರಪಂಚದಲ್ಲಿ ಒಂದೆರಡು ದಿನ ಹೆಚ್ಚು ಬದುಕಿದರೆ ಸ್ವಲ್ಪಾದರೂ ಒಳ್ಳೆಯದನ್ನು ಮಾಡುವುದರಲ್ಲಿ ಸವಿಸುವುದು ಮೇಲು. ದೇಹದಲ್ಲಿ ಶಕ್ತಿಯಿಲ್ಲದೆ, ಎದೆಯಲ್ಲಿ ಉತ್ಸಾಹವಿಲ್ಲದೆ, ಮಿದುಳಿನಲ್ಲಿ ಸ್ವತಂತ್ರಾಲೋಚನೆಯಿಲ್ಲದೆ ಅವರೇನು ಮಾಡಬಲ್ಲದು? ಕೇವಲ ಜಡತ್ವದ ಮುದ್ದೆಗಳು. ಇವರನ್ನು ಜಾಗೃತಗೊಳಿಸುವುದರ ಮೂಲಕ ಅವರಲ್ಲಿ ಜೀವಕಳೆಯನ್ನು ತುಂಬಲಿಚ್ಛಿಸುವೆನು. ಅದಕ್ಕಾಗಿ ನನ್ನ ಜೀವನವನ್ನೇ ಮುಡುಪಾಗಿಟ್ಟಿರುವೆನು. ಸಂಖ್ಯೆಯಿಂದ ಪ್ರಯೋಜನವಿಲ್ಲ. ಸಂಪತ್ತಾಗಲಿ ಬಡತನವಾಗಲಿ ನಗಣ್ಯ. ಕೇವಲ ಜನರು ಕಾಯ ವಾಚ ಮನಸ ಒಗ್ಗೂಡಿದರೆ ಇವರು ವಿಶ್ವವನ್ನೇ ಬದಲಾಯಿಸಬಲ್ಲರೆಂಬ ದೃಢ ನಂಬಿಕೆಯನ್ನು ಎಂದಿಗೂ ಮರೆಯದಿರಿ. ವಿರೋಧವಿದ್ದಷ್ಟು ಒಳ್ಳೆಯದಿದೆ. ಒಂದು ನದಿಗೆ ಅಡೆತಡೆಗಳಿಲ್ಲದೆ ಇದ್ದರೆ ವೇಗ ಹುಟ್ಟುವುದೇ? ಯಾವುದೇ ವಿಚಾರ, ಭಾವನೆ ಹೊಸದಾಗಿದ್ದಷ್ಟು, ಉತ್ತಮವಾಗಿದ್ದಷ್ಟು ಇದಕ್ಕೆ ಪ್ರಾರಂಭದಲ್ಲಿ ಅಡ್ಡಿ ಆತಂಕಗಳು ಅಧಿಕ. ವಿರೋಧವೇ ಬರಲಿರುವ ಜಯದ ಚಿಹ್ನೆ. ಎಲ್ಲಿ ವಿರೋಧವಿಲ್ಲವೋ ಅಲ್ಲಿ ಜಯವೂ ಇಲ್ಲ. ಉದಾಹರಣೆ ಹೇಳಿಕೆಯಂತೆ ಎಲ್ಲಿ ವಿರೋಧ ಪಕ್ಷ ಇರುತ್ತದೆ ಅಲ್ಲಿ ಆಳುವ ಪಕ್ಷಕ್ಕೆ ಕಾವಲು ನಾಯಿಯಂತೆ ಕೆಲಸ ನಿರ್ವಹಿಸುತ್ತದೆ. ಆದ್ದರಿಂದ ವಿರೋಧವಿದ್ದಲ್ಲಿ ಜಯವಿದೆ. ನೀವು ನಿಜವಾಗಿಯೂ ನನ್ನ ಸುತರೇ ಆಗಿದ್ದರೆ ನೀವು ಯಾವುದಕ್ಕೂ ಅಂಜುವುದಿಲ್ಲ. ಏನೇ ಆದರೂ ಕೆಲಸ ನಿಲ್ಲಿಸುವುದಿಲ್ಲ. ನೀವು ಸಿಂಹ ಸದೃಶರಾಗುವಿರಿ. ನಾವು ಭರತಖಂಡವನ್ನು ಇಡೀ ವಿಶ್ವವನ್ನು ಹುರಿದುಂಬಿಸಿ ಪ್ರಚೋದಿಸಬೇಕು. ಅವಶ್ಯವಿದ್ದಲ್ಲಿ ನನ್ನ ಸುತರು ಕಾರ್ಯಸಾಧನೆಗಾಗಿ ಬೆಂಕಿಗೆ ಧುಮುಕಲು ಸಿದ್ಧರಾಗಬೇಕು.
ಆರ್ಯಮಾತೆಯ ಅಮೃತ ಪುತ್ರರಿರಾ ಮರೆಯದಿರಿ. ನಿಮ್ಮ ಸ್ತ್ರೀಯರ ಆದರ್ಶ ಸೀತಾ, ಸಾವಿತ್ರಿ, ದಮಯಂತಿಯರು ಮರೆಯದಿರಿ. ನೀವು ಪೂಜಿಸುವ ಜಗದೀಶ್ವರನು ತ್ಯಾಗಿಕುಲ ಚೂಡಾಮಣಿ ಉಮಾವಲ್ಲಭ ಶಂಕರ ಮರೆಯದಿರಿ. ನಿಮ್ಮ ವಿವಾಹ, ನಿಮ್ಮ ಐಶ್ವರ್ಯ, ನಿಮ್ಮ ಜೀವನ ಬರಿಯ ಇಂದ್ರಿಯ ಭೋಗಕ್ಕೆ ಅಲ್ಲ, ವ್ಯಕ್ತಿಗತ ಸುಖಕ್ಕೆ ಅಲ್ಲ, ಮರೆಯದಿರಿ. ಜಗನ್ಮಾತೆಯ ಅಡಿದಾರಿಯಲ್ಲಿ ಬಲಿದಾನಕ್ಕೆ ನೀವು ಜನ್ಮವೆತ್ತಿರುವಿರಿ, ಮರೆಯದಿರಿ. ದರಿದ್ರರು, ಅಂತ್ಯಜರು, ನಿರಕ್ಷರಕುಕ್ಷಿಗಳು, ಚಾಂಡಾಲರು ಮತ್ತು ಚಮ್ಮಾರರೆಲ್ಲರೂ ನಿಮ್ಮ ರಕ್ತಬಂಧಗಳಿಂದ ಸಹೋದರರು. ಎಲ್ಲೆಲ್ಲಿ ಪ್ಲೇಗ್ ಅಥವಾ ಕ್ಷಾಮವಿದೆಯೋ, ಎಲ್ಲೆಲ್ಲಿ ಜನರು ದುಃಖಕ್ಕೆ ಗುರಿಯಾಗಿದ್ದಾರೋ ಅಲ್ಲಿಗೆ ನೀವೆಲ್ಲ ಹೋಗಿ ಅವರ ನೋವನ್ನು ಕಡಿಮೆ ಮಾಡಲು ಯತ್ನಿಸಿ. ಹೆಚ್ಚೆಂದರೆ ನಿಮ್ಮ ಕೆಲಸದಲ್ಲಿ ಸಾಯಬಹುದು. ಸತ್ತರೇನಂತೆ, ಮತ್ತೆ ಹುಟ್ಟುವುದಿಲ್ಲವೇ? ಪ್ರತಿನಿತ್ಯವೂ ನಿಮ್ಮಲ್ಲಿ ಎಷ್ಟು ಜನ ಹುಟ್ಟಿ ಹುಳುಗಳಂತೆ ಸಾಯುತ್ತಿಲ್ಲ? ಪ್ರಪಂಚಕ್ಕೆ ಇದರಿಂದಾಗುವ ನಷ್ಟವೇನು? ನೀವು ಒಂದಲ್ಲ ಒಂದು ದಿನ ಸಾಯಲೇಬೇಕು. ಜೀವನದಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಸಾಯುವುದು ಒಳ್ಳೆಯದು. ನೀವು ಯಾವ ವಿದೇಶಿ ಸಹಾಯವನ್ನು ಅವಲಂಬಿಸಬಾರದು. ಸ್ವಾವಲಂಬಿಗಳಾಗಬೇಕು. ವ್ಯಕ್ತಿಗಳಂತೆ ರಾಷ್ಟ್ರಗಳೂ ತಮಗೆ ತಾವೇ ನೆರವಾಗಬೇಕು. ಇದೇ ನಿಜವಾದ ಸ್ವದೇಶಿ ಪ್ರೇಮ. ಒಂದು ರಾಷ್ಟ್ರ ಇದನ್ನು ಮಾಡಲಾರದೆ ಹೋದರೆ ಅದರ ಸಮಯ ಇನ್ನೂ ಒದಗಿ ಬಂದಿಲ್ಲ. ಇದು ಇನ್ನೂ ಕಾಯಲೇಬೇಕು. ನೀವು ಸಾಯುವವರೆಗೂ ಕೆಲಸ ಮಾಡುತ್ತಾ ಹೋಗಿ. ನಾನು ನಿಮ್ಮೊಡನೆ ಇರುವೆ. ನಾನು ಹೋದ ಮೇಲೆ ನನ್ನ ಆತ್ಮ ನಿಮ್ಮೊಡನೆ ಕೆಲಸ ಮಾಡುವುದು. ಆ ಬಾಳು ಬರುವುದು, ಹೋಗುವುದು, ಐಶ್ವರ್ಯ, ಕೀರ್ತಿ, ಭೋಗಗಳೆಲ್ಲ ಕೇವಲ ಕೆಲವು ದಿನಗಳು ಮಾತ್ರ ಇರುವವು. ಪ್ರಪಂಚಕ್ಕೆ ಹುಳುಗಳಂತೆ ಸಾಯುವುದಕ್ಕಿಂತ ಸತ್ಯವನ್ನು ಸಾರುತ್ತಾ ಕರ್ತವ್ಯ ಕ್ಷೇತ್ರದಲ್ಲಿ ಸಾಯುವುದು ಪರಮೋತ್ಕೃಷ್ಟವಾದದ್ದು ಎಂದು ಭಾರತೀಯ ಯುವಕರಿಗೆ, ಜನರಿಗೆ ಹಲವಾರು ಸಂದೇಶಗಳನ್ನು ವಿವೇಕಾನಂದರು ಕೊಟ್ಟಿದ್ದಾರೆ.